ಏನೂ ಇಲ್ಲ ಅಂದ್ರೆ ಬರೀ ಕಂಬಳಿ ಹಾಕೊಂಡ ಹೇಳ್ತಿದ್ದ. ಆತ ಬಳಸಿದ ಕಂಬಳಿ ಐತನೋ? ಇಲ್ಲ. ನೋಡ್ರಿ ಎಂತ ಬಸವಣ್ಣ ಬಹಳ ದೊಡ್ಡ ವ್ಯಕ್ತಿ. ಅವನ ಕುದುರೆ ಇಲ್ಲ, ಅವ ಬರೆದಿರುವಂತಹ ವಚನ ಪ್ರತಿಗಳು ಈಗೂ ಕಾಣೋದಿಲ್ಲ. ಆದ್ರೆ ವಚನಗಳ ಕಾಣ್ತಾವ. ವಚನ ಪ್ರತಿಗಳಿಲ್ಲ, ಕುದುರೆ ಇಲ್ಲ, ಮಂತ್ರಿಯ ವೇಷಭೂಷಣವಿಲ್ಲ, ಕಿರೀಟ ಇಲ್ಲ. ನೋಡ್ರಿ, ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದಿಷ್ಟ, ರಾಮ ಈ ನಾಡಿಗೆ ಬಾಣನ್ನ ಕೊಟ್ಟಿಲ್ಲ, ರಾಮ ಸಂದೇಶವನ್ನ ಕೊಟ್ಟ. ಕೃಷ್ಣ ಕೊಳಲನ್ನ ಕೊಟ್ಟಿಲ್ಲ, ಭಗವದ್ಗೀತೆಯನ್ನ ಕೊಟ್ಟ. ಬುದ್ಧ ಭಿಕ್ಷಾ ಪಾತ್ರೆಯನ್ನ ಕೊಟ್ಟಿಲ್ಲ.
ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಹಾಗೆ ಶ್ರೀ ಮಣಿಪುರ ಸಿದ್ಧಲಿಂಗ ಮಹಾಸ್ವಾಮಿಗಳು ದೇವನಿಯ ಪರಮ ಪೂಜ್ಯರ ನಿದಾವರಿಗಳ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಗುಳೇಗುಡ್ಡದ ಪರಮ ಪೂಜ್ಯರಾದ ಶ್ರೀ ಮರುಳಾರಾಧ್ಯ ದೇವರಲ್ಲಿ ಕೂಡ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ನೀಲೂರಿನ ಶ್ರೀ ಶಿವಬಸವ ಮಹಾಸ್ವಾಮಿಗಳ ನಿದಾವರಿಗಳ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಹಾಗೆ ಈ ಕಾರ್ಯಕ್ರಮದ ಮೆರಗನ್ನು ಹೆಚ್ಚಿಸಿರುವಂತಹ ಗವಾಯಿಗಳಾದ ಭಾಗೇಶ್ ಅವರಲ್ಲಿ, ತಬಲಾವಾದಕರಾದ ಮಹಂತೇಶ್ ಅವರಲ್ಲಿ, ನೆರೆದಂತಹ ಎಲ್ಲ ಕೋರವಾರದ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶಿವಶರಣಾರ್ಥಿಗಳು.
ಈ ಪವಿತ್ರವಾಗಿರ್ತಕ್ಕಂತಹ ಕ್ಷೇತ್ರ, ಈ ಗದ್ದಿಗೆಯಲ್ಲಿರುವಂತಹ ಶಕ್ತಿ, ಈ ಮಠದ ಪರಮ ಪೂಜ್ಯರಾಗಿರ್ತಕ್ಕಂತಹ ಬಸವಲಿಂಗ ಶಿವಾಚಾರ್ಯ ಪೂಜಾ ನಿಷ್ಠೆ, ಇವತ್ತು ಈ ಎಲ್ಲ ಕೆಲಸಗಳು ಬಹಳಷ್ಟು ಒಳ್ಳೆಯ ರೀತಿಯಾಗಿ ನಡೆದುಕೊಂಡು ಬರುವಂತಹ ನಾವು ಕಾಣ್ತಕ್ಕಂಥವರಾಗಿದ್ದೀವಿ. ಅದಕ್ಕೆ ಹೆಚ್ಚಿನ ಮೈನ ಬಹಳ ಆಗಿದೆ, ಒಂದು ಮುಂಜಾನೆ ಬಂದೀವಿ ನಾವು. ಆದ ಕಾರಣ ಮುಂದೆ ಕಾರ್ಯಕ್ರಮ ಹೋಗುವುದರಿಂದ ಹೆಚ್ಚಿನ ವಿಷಯವನ್ನು ಪ್ರಸ್ತಾವನೆಯನ್ನು ಮಾಡಲಾರದೆ ನಿಮಗೆಲ್ಲರಿಗೂ ಯಾವ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಪ್ರವಚನಕಾರರು ಹೇಳಿದ ಹಾಗೆ ನಿಮ್ಮ ಶ ನಿಮ್ಮ ಜೀವನ ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಜೀವನವನ್ನು ಸಾಗಿಸ್ರಿ. ಏನೇ ಕಷ್ಟ ಬರಲಿ, ನೋವು ಬರಲಿ, ಏನೇ ದುಃಖ ಬರಲಿ, ಏನೇ ಸುಖ ಬರಲಿ, ಎಲ್ಲವನ್ನ ತಾಳ್ಮೆಯಿಂದ ಇಟ್ಟುಕೊಂಡು ನೀವೆಲ್ಲರೂ ಪರಮಾತ್ಮನ ಸನ್ನಿಧಾನದೊಳಗೆ ಇರ್ತಕ್ಕಂಥವ್ರಾಗಬೇಕು. ಅಂತಹ ಜೀವನವನ್ನ ನೀವೆಲ್ಲರೂ ಸಾಗಿಸಿಕೊಂಡು ಬಂದಿದ್ದೇ ಆದ್ರೆ ಇವತ್ತಿನ ಈ ಮಠದ ಕರ್ತೃತ್ವ ಶಕ್ತಿ ನಿಮಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥವರಾಗಿದ್ದಾರೆ. ಅದಕ್ಕೆ ಪ್ರತಿ ವರ್ಷನೂ ಇಂತಹ ಧಾರ್ಮಿಕ ಕಾರ್ಯಕ್ರಮ.